ನಾಸಾ ಸ್ಪರ್ಧೆಯಲ್ಲಿ ವಿಶ್ವ ಪ್ರಥಮ ಸ್ಥಾನ ಪಡೆದ ಕಲಬುರಗಿಯ ಎಸ್ಆರ್ಎನ್ ಮೆಹ್ತಾ CBSE ಶಾಲೆ ನಾಲ್ಕು ಸಾವಿರದ ಒಂಬೈನೂರು ವಿದ್ಯಾರ್ಥಿಗಳ ಮಧ್ಯೆ ಜಯಭೇರಿ. ಕಲಬುರಗಿ ನಗರದ ಸೇಡಂ ರಸ್ತೆಯಲ್ಲಿರುವ ಎಸ್ಆರ್ಎನ್ ಮೆಹ್ತಾ CBSE ಶಾಲೆಯ ವಿದ್ಯಾರ್ಥಿಗಳು ಅಮೆರಿಕದ ನಾಸಾ ಏಮ್ಸ್ ಎನ್ಎಸ್ಎಸ್ ಆಯೋಜಿಸಿದ ಐಎಸ್ಡಿಸಿ ಎರಡ್ ಸಾವಿರದ ಇಪ್ಪತ್ತೈದು ಇಂಟರ್ನ್ಯಾಷನಲ್ ಸ್ಪೇಸ್ ಡೆವಲಪ್ಮೆಂಟ್ ಕಾನ್ಫರೆನ್ಸ್ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ವಿಜ್ಞಾನ ಸ್ಪರ್ಧೆಯಲ್ಲಿ ಜಾಗತಿಕ ಮಟ್ಟದಲ್ಲಿ ಪ್ರಥಮ ಸ್ಥಾನ ಗಳಿಸುವ ಮೂಲಕ ಕರ್ನಾಟಕದ ಹಾಗೂ ಭಾರತದ ಹೆಮ್ಮೆ ಹೆಚ್ಚಿಸಿದ್ದಾರೆ. ಈ ಸ್ಪರ್ಧೆಯಲ್ಲಿ ವಿಶ್ವದ ಇಪ್ಪತ್ತೈದು ದೇಶಗಳ ನಾಲ್ಕು ಸಾವಿರದ ಒಂಬೈನೂರಕ್ಕೂ ಹೆಚ್ಚು ಪ್ರತಿಭಾವಂತ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು. ಈ ಸ್ಪರ್ಧೆಯ ಎಂಟನೇ ತರಗತಿಯ ವಿಭಾಗದಲ್ಲಿ ಐರಾ ಎಂಬ ವಿಜ್ಞಾನ ಯೋಜನೆಯೊಂದಿಗೆ ಎಸ್ಆರ್ಎನ್ ಮೆಹ್ತಾ CBSE ಶಾಲೆಯ ಹನ್ನೊಂದು ವಿದ್ಯಾರ್ಥಿಗಳ ತಂಡ ಪ್ರಥಮ ಸ್ಥಾನಕ್ಕೆ ಪಾತ್ರವಾಯಿತು. ವಿಜ್ಞಾನ ಯೋಜನೆಯ ಶಕ್ತಿ ಐರಾ ಎಂಬ ಶೀರ್ಷಿಕೆಯಡಿ ರೂಪುಗೊಂಡ ಈ ಬಾಹ್ಯಾಕಾಶ ವಸತಿ ಯೋಜನೆ ಭವಿಷ್ಯದ ವಿಜ್ಞಾನ ಪರಿಕಲ್ಪನೆ, ತಂತ್ರಜ್ಞಾನ, ಜ್ಞಾನ ಮತ್ತು ನಾವೀನ್ಯತೆಯ ಪ್ರಾತಿನಿಧ್ಯವಾಗಿತ್ತು. ಈ ತಂಡದಲ್ಲಿ ಆರನ, ಆದರ್ಶ್, ದೀಪಿಕಾ, ಖುಷಿ, ಪೂರ್ವಜ, ಪ್ರಣತಿ, ಸಾನಿಕಾ, ಶಾಂಭವಿ, ಶರಣ್, ಶ್ರೇಯಾ, ಜಾಯಿಶಾ ಫಲಕ್ ಮತ್ತು ನಿಹಾರ್ ಎಂಬ ಹನ್ನೊಂದು ವಿದ್ಯಾರ್ಥಿಗಳು ಪ್ರಾಂಶುಪಾಲ ರಾಜಶೇಖರ್ ರೆಡ್ಡಿ ಅವರ ಮಾರ್ಗದರ್ಶನದಲ್ಲಿ ಈ ಸಾಧನೆ ಮಾಡಿದ್ದಾರೆ. ಅಮೆರಿಕದ ಪ್ರವಾಸದ ಅನುಭವ. ಜೂನ್ ಹತ್ತೊಂಬತ್ತರಿಂದ ಜೂನ್ ಇಪ್ಪತ್ತೆರಡರವರೆಗೆ ಅಮೆರಿಕದ ಫೋರ್ನಲ್ಲಿ ನಡೆದ ಐಎಸ್ಡಿಸಿ ಎರಡ್ ಸಾವಿರದ ಇಪ್ಪತ್ತೈದು ಸಮ್ಮೇಳನದಲ್ಲಿ ಈ ತಂಡ ಭಾಗವಹಿಸಿತ್ತು. ಜೂನ್ ಇಪ್ಪತ್ತೊಂದರಂದು ನಡೆದ ಪೋಸ್ಟರ್ ಹಾಗೂ ಮೌಖಿಕ ಪ್ರಸ್ತುತೀಕರಣದಲ್ಲಿ ಈ ವಿಜ್ಞಾನ ಯೋಜನೆಯನ್ನ ಎರಡು ಸಾವಿರದ ಐದುನೂರಕ್ಕೂ ಹೆಚ್ಚು ಬಾಹ್ಯಾಕಾಶ ವಿಜ್ಞಾನಿಗಳು, ಎಂಜಿನಿಯರ್ಗಳು ಮತ್ತು ವಿಜ್ಞಾನ ಕ್ಷೇತ್ರದ ಗಣ್ಯರು ಎದುರು ವ್ಯಕ್ತಪಡಿಸಲಾಯಿತು. ಇವರ ಸಂಶೋಧನಾ ಚಿಂತನೆಗೆ ಅತಿಥಿಗಳಿಂದ ವಿಶಿಷ್ಟ ಮೆಚ್ಚುಗೆ ಲಭಿಸಿತು.
ನಾವು ಸ್ಪೇಸ್ ಸೆಟಲ್ಮೆಂಟ್ ಮಾಡಿದ್ದೇವೆ. ಅದರಲ್ಲಿ ತುಂಬಾ ಅರ್ತ್ ಹೆಂಗಿರುತ್ತೆ ಎಲ್ಲ ಅದು ಸೇಮ್ ಇರುತ್ತೆ. ಅಲ್ಲಿ ಗ್ರಾವಿಟಿ ಇರುತ್ತೆ ಆರ್ಟಿಫಿಷಿಯಲ್, ಅಲ್ಲಿ ತಿನ್ನಕ್ಕೆ ಎಲ್ಲ ಇರುತ್ತೆ, ಎಂಟರ್ಟೈನ್ಮೆಂಟ್, ಕಾನ್ಸ್ಟಿಟ್ಯೂಷನ್ ಇರುತ್ತೆ, ಗವರ್ಮೆಂಟ್ ಇರುತ್ತೆ, ಎಲ್ಲ ಇರುತ್ತೆ. ಆ ಸ್ಪೇಸ್ ಸೆಟಲ್ಮೆಂಟ್ ಮಾಡಕ್ ನಮಗೆ one to one point two trillion dollars ಬೇಕು. ಅದು ಮಾಡಿ ಸ್ಪೇಸಿಗೆ ಕಳಿಸ್ಬೇಕು. ನಾವು ಈ ಸೆಟಲ್ಮೆಂಟ್ ಮಾರ್ಸ್ ಆರ್ಬಿಟ್ ಅಲ್ಲಿ ಇರುತ್ತೆ. ಸೊ ಇದು ಮಾಡಿ ನಾವು ಯಾವಾಗ ಎನ್ ಎಸ್ ಎಸ್ ಕಳಿಸಿದ್ದೇವೆ, ನಮಗೆ ಸೆಲೆಕ್ಟ್ ಆದ್ರೆ ಸಾಕು ಅಂತ ನಮ್ಮಲ್ಲಿತ್ತು. ಬಟ್ ಯಾವಾಗ ರಿಸಲ್ಟ್ಸ್ ಬಂತು.
ಅಂತರಿಕ್ಷದಲ್ಲಿ ಒಂದು ಒಂದು ಸ- ಒಂದು ಚಿಕ್ಕ ಪು- ಚಿಕ್ಕಾದ ಚಿಕ್ಕವಾದ ಆ, ಭೂಮಿ ಆಗಬಹುದು. ಯಾಕೆಂದ್ರೆ ಅದು ಆ, ಈಗ ಏನ್ ಇಲ್ಲೇನ್ ಮಾಡ್ತೀವಲ್ಲ, ಅದನ್ನ ಅಲ್ಲಿ ಮಾಡ್ಬೋದು. ಯಾವಾಗ ನಮ್ಮ ಭೂಮಿ ತನ್ನ ಎಲ್ಲ ರಿಸೋರ್ಸಸ್ ಅಥವಾ ಅದ್- ತನ್ನ ಏನೇನ್ ಆ, ಇದು ನೀರು, ಗಾಳಿ ಅವೆಲ್ಲ ಇರಲ್ಲ, ಅದು ಈಗ ವಾಲ್ಕನಿಕ್ ಎರಪ್ಷನ್ಸ್ ಆಗ್ತಿದೆ. ಸೊ ಅದನ್ನೆಲ್ಲ ಅದಾದ್ಮೇಲೆ ಅದ್ ನಮ್ಮ ನಮ್ಮ ಭೂಮಿ ಹಾಳಾಗ್ಬೋದು. ಸೊ ಅದನ್ನ ತಡೆಯೋಕೆ ಅದನ್ನ ಉಳ್ಸೋಕೆ ನಾವು ಇನ್ನೊಂದು ಭೂಮಿಯಾಗಿ ಮಾಡ್ಬೋದು. ಸೊ ಅದನ್ನ ನಾವು ಮಾಡೋದಿದ್ದೀವಿ. ಸೊ ಇದನ್ನ.
ಈಗ ನಮ್ಮ ನಾನು ನಮ್ಮ ಪ್ರಾಜೆಕ್ಟ್ ಬಗ್ಗೆ ಹೇಳುತ್ತೇನೆ. ಆ, ಈಗ ನಮ್ಮ ಪೃಥ್ವಿ ಖತಮ್ ಆಯ್ತು, ಲೈಕ್ ಡಿಸ್ಟ್ರಾಯ್ ಆಯ್ತು. ಇಲ್ಲಿ ಹೆಂಗ್ ಕೋವಿಡ್ ನೈನ್ಟೀನ್ ಬಂದಿತ್ತು, ಜನಗಳು ಸಾಯ್ಲತ್ತಿರು, ಹಂಗೆ ಈಗ ಅರ್ತ್ ಕ್ವೇಕ್ ಗಿರ್ತ್ವೇಕ್ ಬಂದು ನಮ್ಮ ಅರ್ತ್ ಡಿಸ್ಟ್ರಾಯ್ ಆಯ್ತು ಅಂದ್ರೆ ನಾವ್ ಎಲ್ಲಿರ್ಬೇಕು? ಅದೇ ನಮ್ಮ ಪ್ರಾಜೆಕ್ಟ್. ನಾವು ಆರ್ಟಿಫಿಷಿಯಲ್ ಅರ್ತ್ ಮಾಡಿದ್ದೇವಿ. ನಾವು ಅಲ್ಲಿ ಅಂತರಿಕ್ಷನಲ್ಲಿ ನಾವು ಇರ್ಬೋದು. ಅಲ್ಲಿ ನಾವು ಊಟ, ನೀರು, ಕಸ ಎಲ್ಲ ವೇಸ್ಟ್ ಮ್ಯಾನೇಜ್ಮೆಂಟ್ ಹೆಂಗ್ ಮಾಡಬೇಕು, ಅದು ಎಲ್ಲ ಮಾಡಿದ್ದೇವಿ. ಅಲ್ಲಿ ಸೀಸನ್ಸ್, ಈಗ ರೇನಿ ಸೀಸನ್ ಅವೆಲ್ಲ ಮಿಮಿಕ್ ಮಾಡಿದೇವಿ. ದಿನ ದಿನ ರಾತ್ರಿ ಎಲ್ಲ ಮಿಮಿಕ್ ಮಾಡೀವಿ. ನಮ್ಮ ಕಡೆ ಹಾಸ್ಪಿಟಲ್ಸ್, ಡಾಕ್ಟರ್ಸ್, ಹೆಲ್ತ್ ಫೆಸಿಲಿಟೀಸ್ ಎಲ್ಲ ಅವ.
ಹೆಸರು ಈರಾ. ಈ ಪ್ರಾಜೆಕ್ಟ್ ಏನಿತ್ತಪ್ಪ ಅಂತ ಅಂದ್ರೆ, ಒಂದು ಸ್ಪೇಸ್ ಸೆಟಲ್ಮೆಂಟ್ ಮಾಡೋದಿತ್ತು, ಸ್ಪೇಸ್ ಕಾಲನಿ. ಇದು ಯಾವ್ದು ಮಾರ್ಸ್ ಮೇಲೆ ಮಾಡೋದಿರ್ಲಿಲ್ಲ, ಮೂನ್ ಮೇಲೆ ಏನು ಮಾಡೋದಿರ್ಲಿಲ್ಲ, ಫ್ಲೋಟಿಂಗ್ ಕಾಲನಿ ಅಂತ ಇತ್ತು. ಸೊ ಅದನ್ನ ನಾವು ಲೋವರ್ ಮಾರ್ಸ್ ಆರ್ಬಿಟ್, ಮಾರ್ಸ್ ಹಲವಾರು ಆರ್ಬಿಟ್ಸ್ ಇರುತ್ತೆ, ಅದ್ರಲ್ಲಿ ನಾವು ಲೋವರ್ ಮಾರ್ಸ್ ಆರ್ಬಿಟ್ ಅಂತ ಒಂದು ಚೂಸ್ ಮಾಡಿ ಅಲ್ಲಿ ನಾವು ಸ್ಪೇಸ್ ಕಾಲನಿ ಮಾಡಕ್ಕೆ ಡಿಸೈಡ್ ಮಾಡಿದ್ವಿ. ಈ ಸ್ಪೇಸ್ ಕಾಲನಿ ಮಾಡೋದ್ರಲ್ಲಿ ಬರೀ ಸ್ಟ್ರಕ್ಚರ್ ಅಷ್ಟೇ ಮಾಡೋದಂತ ಇರಲ್ಲ, ಅದ್ರ ಅದ್ರೊಳಗೆ ಬಹಳಷ್ಟು ಟಾಪಿಕ್ಸ್ ಮೇಲೆ ಕೆಲಸ ಮಾಡೋದಿರತ್ತೆ. ಈ ಎಲ್ಲ ಟಾಪಿಕ್ಸ್ಗಳನ್ನ ನಾವು ಹನ್ನೊಂದು ಮಂದಿ ಟೀಮಲ್ಲಿ ಹನ್ನೊಂದು ಜನ ಇದ್ವಿ. ಸೊ ನಾವು ಈ ಟಾಪಿಕ್ಸ್ಗಳನ್ನೆಲ್ಲ ಡಿವೈಡ್ ಮಾಡಿದ್ವಿ, ಅದ್ರ ಮೇಲೆಲ್ಲ ಕೆಲಸ ಮಾಡಿದ್ವಿ. ಆ್ಯಂಡ್ ಯಾವಾಗ ಸಬ್ಮಿಟ್ ಮಾಡಿದ್ವಿ, ನಮ್ಗೆ ಗೊತ್ತಾಯಿತು ನಾವು ವರ್ಲ್ಡ್ ಏಯ್ಟ್ ಸ್ಟ್ಯಾಂಡರ್ಡ್ ಕ್ಯಾಟಗರಿಯಲ್ಲಿ ವರ್ಲ್ಡಲ್ಲಿ ಫಸ್ಟ್ ಪ್ಲೇಸ್ ಸಿಕ್ಕಿದೆ ಅಂತ. ಲೈಕ್ ತುಂಬ ಖುಷಿ ಆಯಿತು. ಮತ್ತು ನಮ್ಗೆ ಎನ್ ಎಸ್ ಎಸ್ ಕಡೆಯಿಂದ ಇನ್ವಿಟೇಷನ್ ಲೆಟರ್ ಕೂಡ ಸಿಕ್ಕಿತ್ತು.
ಭೂಮಿ ನಾಶವಾಗಬಹುದು ಜನಸಂಖ್ಯೆ ಕಾರಣದಿಂದ ಅಥವಾ ಏನಾದರೂ ಆಗಬಹುದು. ಅದ ಅದಕ್ಕಾಗಿ ನಾವು ಅಲ್ಲಿ ಹೋಗಿ ನಮ್ಮ ಜೀವನ ಶೈಲಿಯನ್ನು ನಡೆಸಬಹುದು. ಮತ್ತು ಅಲ್ಲಿ ನಮ್ಮ ನಾವು ಹೇಗೆ ಭೂಮಿ ಮೇಲೆ ನಡೆಸುತ್ತೇವೆ ಹಾಗೇ ನಡೆಸಬಹುದು. ಮತ್ತು ನಾವು ಅಲ್ಲಿ ಗಾಳಿ ಇರಲ್ಲ, ನೀರು ಇರಲ್ಲ, ನಾವು ಅದನ್ನು ಹೇಗೆ ತಗೋಬೇಕು, ಏನು ಮಾಡಬೇಕು ಅಂತ ನಾವು ಅಲ್ಲಿ ರಿಸರ್ಚ್ ಮಾಡಿದ್ವಿ. ಮತ್ತು ಅಲ್ಲಿ ಗ್ರಾವಿಟಿ ಪ್ರೊಡ್ಯೂಸ್ ಮಾಡ್ಬೇಕು ನಾವು. ಆಮೇಲೆ ಗ್ರಾವಿಟಿ ಮೇನ್ ಇದೆ. ಆಮೇಲೆ ಆಕ್ಸಿಜನ್ ಬೇಕು, ಉಸಿರಾಡೋಕ್ಕೆ ಗಾಳಿ ಬೇಕು, ಅದೇ ಮೇನ್. ಮತ್ತು ಊಟ ಬೇಕು, ಅವೆಲ್ಲ.
ಅಲ್ಲಿ ನಾವು I S D C ಕಾನ್ಫರೆನ್ಸಲ್ಲಿ oral presentation ಮತ್ತು ಪೋಸ್ಟರ್ ಪ್ರೆಸೆಂಟೇಷನ್ ಕೊಟ್ಟಿದ್ವಿ. ಮತ್ತು ನಾವು ಆಸ್ಟ್ರೋನಟ್ಸ್, ಫಾರ್ಮರ್ ಆಸ್ಟ್ರೋನಟ್ಸ್ ಮತ್ತು ಬಹಳ ಸೈಂಟಿಸ್ಟನ್ನು ಮೀಟ್ ಆಗಿದ್ವಿ. ಅವರು ಅವರ ಒಂದು ಲೈಫ್ ಸ್ಟ್ರಗಲ್ಸ್ ಮತ್ತು ಅದನ್ನು ಹೇಗೆ ಓವರ್ಕಮ್ ಮಾಡಿದ್ರು ಮತ್ತು ಅವರು ತಮ್ಮ ಲೈಫ್ಲಿಂದ ಏನು ಲೆಸನ್ ಸಿಕ್ತು ಅವರಿಗೆ, ಅವರು ನಮ್ಮ ಜೊತೆ ಅದನ್ನು ಶೇರ್ ಮಾಡಿದ್ರು. ಅದರಿಂದ ನಮಗೂ ಇನ್ಸ್ಪಿರೇಷನ್ ಸಿಕ್ತು. ಯಾವಾಗ ನಮ್ಮ ಸ್ಕೂಲ್ ಪ್ರಿನ್ಸಿಪಲ್ ಮತ್ತು ಸ್ಕೂಲ್ ಮ್ಯಾನೇಜ್ಮೆಂಟ್ ಈ ಒಂದು ಪ್ರಾಜೆಕ್ಟ್ ನಮ್ಮ ಮುಂದೆ ತಂದಿಟ್ರು, ನಮಗೆ ಬಹಳ ಲೈಕ್ ಖುಷಿ ಆಯಿತು ಮತ್ತು ಬಹಳ ಕ್ಯೂರಿಯಾಸಿಟಿ ಇತ್ತು ಇದ್ರ ಬಗ್ಗೆ ತಿಳ್ಕೊಳ್ಳೋಕ್ಕೆ ಮತ್ತು ಇದ್ರ ಬಗ್ಗೆ ರಿಸರ್ಚ್ ಮಾಡಲಿಕ್ಕೆ. ನಾವು ಒಂದು ಟೀಮ್ ಯೂನಿಟಿ ಹ್ಯಾಂಗ್ ಇರಬೇಕು, ಎಲ್ಲರ ಜೊತೆ ಹ್ಯಾಂಗ್ ಬಿಹೇವ್ ಮಾಡಬೇಕು ಅಂತ ಕಲ್ತಿದ್ವಿ.
ಇರಾ ಅಂತ ಇಟ್ಟಿದ್ದೇವೆ. ಇರಾ ಅಂದ್ರೆ ಏನು? ಇರಾ ಅಂದ್ರೆ ಒಂದು ಸಂಸ್ಕೃತ ಶಬ್ದ. ಅದರ ಅರ್ಥ ಮದರ್, ತಾಯಿ.
ಭೂತಾಯಿ. ಏಕೆಂದರೆ ನಾವು ನಮ್ಮ ಕಾಲನಿ ಭೂತಾಯಿ ಅಪ್ಲೆನೆ ಸೇಮ್ ಟು ಸೇಮ್ ಡಿಸೈನ್ ಮಾಡೀವಿ. ಊಟ, ತಿಂಡಿ, ಅಟ್ಮಾಸ್ಫಿಯರ್, ಗಾಳಿ ಎಲ್ಲ ನಾವು ನಾವು ಭೂಮಿ ಅಪ್ಲೆನೆ ಅಲ್ಲಿ ಮ ಡಿಸೈನ್ ಮಾಡೀವಿ. ಅಲ್ಲಿ ಮತ್ತು ನಮ್ಮ ಪ್ರಾಜೆಕ್ಟ್ ಸೆಲೆಕ್ಟ್ ಆದಮೇಲೆ ನಮಗೆ ತುಂಬ ಖುಷಿ ಆಯಿತು. ಖುಷಿಯಿಂದ ನಾವು ಖುಷಿ ಆಯ್ತು. ಮತ್ತು ನಾವು I S D C conference attend ಮಾಡಿ ಅಲ್ಲಿ ಭಾಳಷ್ಟು ಆಸ್ಟ್ರೋನಾಟ್, ಸೈಂಟಿಸ್ಟ್ ಮೀಟ್ ಆಗಿವಿ. ತುಂಬ ಖುಷಿ ಆಯಿತು. ಯಾಕೆ ಏಕೆಂದರೆ ಒಂದು ಕನಸು ಇತ್ತು, ನಾಸಾಗೆ ವಿಸಿಟ್ ಮಾಡಬೇಕು, ಅಲ್ಲಿಂದ ಸೈಂಟಿಸ್ಟ್ ಮತ್ತು ಆಸ್ಟ್ರೋನಾಟ್ ಮೀಟ್ ಆಗಬೇಕು. ಅದು ನಮ್ಮ ಕನಸು ಪೂರ್ಣ ಆಯಿತು ಹೀಗೆ. ಮತ್ತು ನಾವು ಆ ಜಡ್ಜಸ್ಸಿಗೂ ಮೀಟ್ ಆಗಿದ್ವಿ. ನಾವು ಯಾ ಈ ಕಾಂಟೆಸ್ಟಿನ ಜಡ್ಜಸ್ ಅವ್ರೇನಂದ್ರು, ಸ್ವಲ್ಪನೆಗೆ ನಮ್ಮದು ಗ್ರ್ಯಾಂಡ್ ಪ್ರೈಸ್ ಮಿಸ್ ಆಯಿತು. ಗ್ರ್ಯಾಂಡ್ ಪ್ರೈಸ್ ಅಂದರೆ ಆಲ್ ಓವರ್ ವರ್ಲ್ಡ್ನಲ್ಲಿ ಬೆಸ್ಟ್.
ಅಲ್ಲದೆ ತಂಡವು ನಾಸಾದ ಕೆನಡಿ ಸ್ಪೇಸ್ ಸೆಂಟರ್ಗೆ ಭೇಟಿ ನೀಡಿ ಬಾಹ್ಯಾಕಾಶ ಗ್ಯಾಲರಿಗಳು, ರಾಕೆಟ್ ಲಾಂಚ್ ಪ್ಯಾಡ್ಗಳನ್ನು ವೀಕ್ಷಿಸುವ ಜೊತೆಗೆ ಖಗೋಳ ಯಾತ್ರಿಕರೊಂದಿಗೆ ಸಂವಾದ ನಡೆಸುವ ಅವಕಾಶ ಪಡೆದಿತ್ತು. ಈ ಅನುಭವ ವಿದ್ಯಾರ್ಥಿಗಳಲ್ಲಿ ಬಾಹ್ಯಾಕಾಶ ಸಂಶೋಧನೆ ಮತ್ತು ತಂತ್ರಜ್ಞಾನ ಕ್ಷೇತ್ರದ ಆಸಕ್ತಿಯನ್ನ ಮೂಡಿಸಿದಂತಾಯಿತು. ಸಂಸ್ಥಾಪಕರ ಪ್ರತಿಕ್ರಿಯೆ. ಇಂದು ಕಲಬುರಗಿಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಶಾಲೆಯ ಸಂಸ್ಥಾಪಕ ಚಕೋರ್ ಮೆಹ್ತಾ ಮಾತನಾಡಿ, ಈ ಸಾಧನೆಯ ಮೂಲಕ ಎಸ್ಆರ್ಎನ್ ಮೆಹ್ತಾ ಸಿಬಿಎಸ್ಇ ಶಾಲೆಗೆ ಜಾಗತಿಕ ಶೈಕ್ಷಣಿಕ ವೇದಿಕೆಯಾಗಿ ಗುರುತಿಸಿಕೊಂಡಿದೆ. ಈ ವಿಜ್ಞಾನ ಸಾಧನೆ ಕಲ್ಯಾಣ ಕರ್ನಾಟಕದ ಕಿರೀಟಕ್ಕೆ ಮತ್ತೊಂದು ಹೆಮ್ಮೆಯ ಕಂಗಣವಾಗಿದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಮಾಡಬೇಕು. ಸಬ್ಮಿಟ್ ಆಗಿದ್ಮೇಲೆ then ನಾವು ಓರಲ್ ಪ್ರೆಸೆಂಟೇಶನ್ ಅಂತ ವಿಡಿಯೋ ಕೊಟ್ಟು ಕಳಿಸ್ಬೇಕು. ಇದೇ ಮಾಡೆಲ್ ಎಂದು ಹ್ಯಾಂಗ್ ಎಕ್ಸ್ಪ್ಲೇನ್ ಮಾಡ್ತೀವಿ. ಆ ಮೊದಲ ಸಬ್ಮಿಷನ್ ಮೇಲೆ ಡಿಸೈಡ್ ಆಗುತ್ತೆ ಪ್ರಾಜೆಕ್ಟ್ ಹ್ಯಾಂಗಿದೆ ಅಂತ. ಅದು specification, costing, features, S area, norms ಎಲ್ಲ ಅದಕ್ಕೆ ಕವರ್ ಆಗುತ್ತೆ. ತ- ಆದ್ಮೇಲೆ ನಾವು ಹುಡುಗರು ಪ್ರೆಸೆಂಟ್ ಹ್ಯಾಂಗ್ ಮಾಡ್ತಾರೆ, ಅದ್ರ ಮೇಲೆ ಓರಲ್ ಪ್ರೆಸೆಂಟೇಶನ್ ಸ್ಲಾಟ್ ಕೊಡ್ತಾರೋ ಇಲ್ಲ ಅದ್ರ ಮೇಲೆ ಡಿಸೈಡ್. ಯಾಕಂದ್ರೆ four thousand nine hundred students participate ಮಾಡಿದ್ರು. ಇಪ್ಪತ್ತೈದು ಕಂಟ್ರಿನಿಂದ ಎಲ್ಲರೂ ಪ್ರೆಸೆಂಟ್ ಮಾಡೆಲ್ ಕೊಟ್ಟು ಕಳ್ಸಿದ್ರಲ್ಲಿ. ಅದ್ರಾಗ almost like hundred one twenty ಮಂದಿಗೆ ಚಾನ್ಸ್ ಸಿಗುತ್ತೆ. ಅದ್ರಾಗ ನಮ್ ಪ್ರಾಜೆಕ್ಟ್ ಬಹಳ ಒಳ್ಳೇದಾಯ್ತಂತ ಅವ್ರು ಅಪ್ರಿಸಿಯೇಷನ್ ಮಾಡಿ ಅದನ್ನ ಮೇಲ್ ಕಳಿಸ್ತು. ಇದು ನಿಮ್ "Your project presentation is allowed to present there" ಅಂತ ಅವ್ರ ಲೆಟರ್ ಬಂತು, ಇನ್ವಿಟೇಷನ್ ಬಂತು ನಮ್ಗ. ನಿಮ್ ಮಾಡೆಲ್ ಈಗ ಪ್ರೆಸೆಂಟ್ ಮಾಡ್ಲಿಕ್ಕೆ ಚಾನ್ಸ್ ಸಿಗುತ್ತೆ. ಯಾರಿಗ್ ಸಿಗಲ್ಲ ಅದಕ್ಕೆ ನಾವು ಏನ್ ಹೇಳಕ್ಕಾಗಲ್ಲ, ಯಾಕಂದ್ರೆ maybe next time they can try ಅಂತ. So our students were lucky and the project was really appreciated. Project ಬಹಳ ಅಪ್ರಿಶಿಯೇಟ್ ಆಯ್ತು. ಅದ್ರ ಸಲುವಾಗಿ ನಮ್ಗೆ ಅದು ಸ್ಲಾಟ್ ಸಿಕ್ತು.
Get an opportunity to design a space colony. Actually, this idea was started thirty-eight years before. NASA Space Center, NASA N S S, National Space Society have organized a contest that this contest is To create the future, to create the future where we have to live in a safe manner. Usually now global warming is increasing. Children are, even people are not able to stay here on earth. So the idea is, on earth we will get oxygen, water, food, education, medical help, everything. In the same way, the students has to create an idea that space design contest. So on space, children have designed a, a project called I R A. So in this project, ten thousand members can stay with happily food, education, water, and all the things which is there on earth, they can get on space also. It will be connected to
ಅಭಿನಂದನೆಗಳು. ಶಾಲೆಯ ಆಡಳಿತ ಮಂಡಳಿ, ಶಿಕ್ಷಕರು ಹಾಗೂ ಪೋಷಕರ ಸಹಕಾರದೊಂದಿಗೆ ಈ ಸಾಧನೆ ಸಾಧ್ಯವಾಯಿತು ಎಂದು ಪ್ರಾಂಶುಪಾಲ ರಾಜಶೇಖರ ರೆಡ್ಡಿ ತಿಳಿಸಿದರು. ಈ ಸಂದರ್ಭದಲ್ಲಿ ಪಾಲಕರು ಮತ್ತು ವಿದ್ಯಾರ್ಥಿಗಳು ಮಾಧ್ಯಮದೊಂದಿಗೆ ಮಾತನಾಡಿ, ಶಿಕ್ಷಕರ ಪ್ರೇರಣೆ ಹಾಗೂ ನಿರಂತರ ಶ್ರಮದಿಂದ ಈ ಮಟ್ಟದ ಸಾಧನೆ ಸಾಧ್ಯವಾಯಿತು ಎಂದು ಅಭಿಮಾನ ವ್ಯಕ್ತಪಡಿಸಿದರು. ಮೂಲಭೂತ ಸಂದೇಶ: ಈ ಸಾಧನೆ ವಿದ್ಯಾರ್ಥಿಗಳ ವಿಜ್ಞಾನ ಚಿಂತನ ಶಕ್ತಿಗೆ ಸಾಕ್ಷಿಯಾಗಿದ್ದು, ಇಂತಹ ಪ್ಲಾಟ್ಫಾರ್ಮ್ಗಳಲ್ಲಿ ಪಾಲ್ಗೊಳ್ಳುವ ಮೂಲಕ ಯುವ ಪೀಳಿಗೆಗೆ ಜಾಗತಿಕ ಮಟ್ಟದ ವಿದ್ವತ್ ತಾಣಗಳಲ್ಲಿ ತನ್ನ ಪ್ರತಿಭೆಯನ್ನ ತೋರಿಸಿಕೊಳ್ಳುವ ಅವಕಾಶ ಸಿಗುತ್ತದೆ ಎಂಬುದು ಸ್ಪಷ್ಟವಾಗಿದೆ. ಈ ಸಂದರ್ಭದಲ್ಲಿ ಎಸ್ಆರ್ಎನ್ ಮೆಹ್ತಾ ಮ್ಯಾನೇಜಿಂಗ್ ಟ್ರಸ್ಟಿ ಚಕೋರಾ ಮೆಹ್ತಾ ಹಾಗೂ ಎಸ್ಆರ್ಎನ್ ಮೆಹ್ತಾ ಸಿಬಿಎಸ್ಇ ಬೋರ್ಡ್ ಪ್ರಾಂಶುಪಾಲರಾದ ರಾಜಶೇಖರ್ ರೆಡ್ಡಿ ಸೇರಿದಂತೆ ಶಿಕ್ಷಕ ಸಿಬ್ಬಂದಿ ವರ್ಗ, ವಿದ್ಯಾರ್ಥಿಗಳು ಭಾಗವಹಿಸಿದ್ರು.
ನಮಗೆ ಬಹಳ ಅಂದ್ರೆ ಬಹಳ ಖುಷಿ ಆಯ್ತು, ನಮ್ಮ ಮಕ್ಳು ಇಷ್ಟು ಮುಂದೆ ಹೋದ್ರು ಅಂತ. ಆಕ್ಚುಲಿ ನಮಗ ಅನ್ಸತ್ತೆ, ನಮ್ಮ ಮಕ್ಳು ಮಾಡ್ಬೋದು ಇಲ್ವೋ ಅಂತ. ನಾವು ಬಹಳಷ್ಟು ಸಲ ನಾವು ಅವ್ರಿಗೆ ಅಂಡರ್ ಎಸ್ಟಿಮೇಟ್ ಮಾಡ್ತೀವಿ. ಅಂದ್ರೆ ನಾವು ಅವ್ರಿಗೆ ವಿಶ್ವಾಸ ಮಾಡಿದ್ರೆ ಅವ್ರು ಬಹಳ ಮುಂದೆ ಹೋಗ್ಬೋದು. ಈ ಪ್ರಾಜೆಕ್ಟ್ ಬಂದ ತಕ್ಷಣ ನಮ್ಗೆ ಕಿವಿ ಮೇಲೆ ಬಿತ್ತು, ಈ ರೀತಿ ಮಾಡ್ಬೋದು ಅಂತ. ನಾವು ನಮ್ಮ ಮಕ್ಳಿಗೆ ಹೇಳಿದ್ವಿ, ಇಲ್ಲ ಪುಟ್ಟ, ಇಷ್ಟು ದೊಡ್ಡ ಕಾಂಪಿಟಿಷನ್ ಅಲ್ಲಿ ನಾವು ಎಲ್ಲಿ ಹೋಗ್ಬೇಕು, ನಮ್ದು ಎಲ್ಲ ಬರ್ಬೇಕು? ಇಲ್ಲ ಪ್ರಿನ್ಸಿಪಲ್ ಸರ್ ಅಂದ್ರು, ಇಲ್ಲ ಮೇಡಮ್, ಹಂಗಿಲ್ಲ, ನಾವು ನಮ್ದು ಎಫಿಷಿಯನ್ಸಿ ಟ್ರೈ ಮಾಡ್ಬೇಕು, ಬರ್ಲಿ ಬಿಡ್ಲಿ ನಾವು ಟ್ರೈ ಮಾಡ್ಬೇಕು ಅಂತ ಹೇಳಿದ್ರು. ಅದ್ರ ಪ್ರಕಾರ ನಮ್ಮ ಮಾಡ ಮಕ್ಕಳು ಬಹಳನೇ ಚೆನ್ನಾಗಿ ಮಾಡಿದ್ರು. ಇವ್ರದ್ದು ಫುಲ್ ಟೀಮ್ ಒಬ್ರಿಗೊಬ್ರು ಬಹಳ ಚೆನ್ನಾಗಿ ಸಪೋರ್ಟ್ ಮಾಡಿ ಬಹಳ ಚೆನ್ನಾಗಿರೋದು ಅಚೀವ್ಮೆಂಟ್ ಮಾಡಿ ತೋರ್ಸಿದ್ರು. ಅದಕ್ಕೆ ಬಹಳ ಹೆಮ್ಮೆ ಪಟ್ಕೊಂತೀನಿ. ಅಮೆರಿಕ ಅಂತ ದೇಶ ಅಂದ್ರೆ ಪೂರಾ ಜಗತ್ತಿನೆಲ್ಲ ನಂಬರ್ ಒನ್ ಇದೆ. ಅಂತ ಜಗತ್ತಿನಲ್ಲೇ ಹೋ- ಆ- ಆ ತರ ಹೋಗಿ ಅವ್ರಿಗ ಮೀರ್ಸಿ ನಮ್ಮ ಮಕ್ಕಳು ಫಸ್ಟ್ ಪ್ರೈಸ್ ಬಂದಿದ್ದಕ್ಕೆ ನನಗೆ ಬಹಳ ಅಂದ್ರೆ ಬಹಳ ಸಂತೋಷ ಆಗುತ್ತೆ. ಪ್ರಿನ್ಸಿಪಲ್ ಸರ್, ಚಕೋರ್ ಸರ್ ಮತ್ ಚಕೋರ್ ಮೆಹ್ತಾ ಸರ್, ಪ್ರೀತಮ್ ಮೆಹ್ತಾ ಸರ್ ಮತ್ತು ಬನಶಂಕರ ಸರ್, ಇವರೆಲ್ಲರಿಗೂ ನಾನು ಬಹಳ ಧನ್ಯವಾದ ಹೇಳ್ತೀನಿ. ಅವರು ನಮ್ಮ ಮಕ್ಕಳ ಮೇಲೆ ವಿಶ್ವಾಸ ತೋರ್ಸಿದ್ರು. ವಿಶ್ವಾಸ ತೋರಿಸಿ ನಮ್ಮ ಮಕ್ಕಳು ಅದು ವಿಶ್ವಾಸಾಗೆ ಪೂರೈಸಿದ್ರು. ಅದಕ್ಕೆ ನಾ ಈ ಪೂರಾ ಟೀಮ್ ಇರಾಗೆ ಕಂಗ್ರ್ಯಾಚುಲೇಷನ್ಸ್ ಅಂತ ನನ್ನ ಕಡೆಯಿಂದನೇ ವಿಶೇಷ ಮಾಡ್ತೀನಿ.
ಅದ್ರ ನೆಕ್ಸ್ಟ್ ಪಾರ್ಟ್ ಅಂದ್ರೆ ವೀಸಾ ಸಿಗೋದು. ಎಷ್ಟೊಂದ್ ಜನ ಹುಡುಗರ್ದೇನಿದೆ ಪಾಸ್ಪೋರ್ಟ್ ಇರಲಿಲ್ಲ. ಎಷ್ಟೋ ಜನರದೇನಿದೆ ತತ್ಕಾಲ್ನಲ್ಲಿ ಪಾಸ್ಪೋರ್ಟ್ ಅಪ್ಲೈ ಮಾಡಿ ತತ್ಕಾಲ್ನಲ್ಲಿ ಅಪ್ಲೈ ಮಾಡಿ ಪಾಸ್ಪೋರ್ಟ್ ತಗೊಂಡು ಪಾಸ್ಪೋರ್ಟ್ ಬಂದ್ಮೇಲೆ ವೀಸಾ ಆಗತ್ತೆ. ಸೊ ಎಲ್ಲ ಹುಡುಗರದು ಜೊತೆ ಜೊತೆಗೆ ಏನಿದೆ ವೀಸಾ ಅಪ್ಲೈ ಮಾಡಿ ಅವ್ರಿಗೆ ವೀಸಾ ಸಿಗೋದೇನಿದೆ ಅದು ತುಂಬಾ ಚಾಲೆಂಜಿಂಗ್ ಟಾಸ್ಕ್ ಇತ್ತು. ಸೊ ಇದ್ರಲ್ಲಿ ಏನಿದೆ ನಮಗೆ ಪ್ರತಿ ಸಲ ವೀಸಾ ಅಪಾಯಿಂಟ್ಮೆಂಟ್ ಕ್ಯಾನ್ಸಲ್ ಆಗೋದು, ಪೋಸ್ಟ್ಪೋನ್ ಆಗೋದು, ಆ ರೀತಿಯಾಗಿ ಟೆನ್ಷನ್ ಅಂದ್ರೆ ಟೆನ್ಷನ್. ಲಾಸ್ಟ್ ಮೂಮೆಂಟ್ ತನಕ ನೈನ್ಟೀನ್ತ್ಗೆ ಕಾನ್ಫರೆನ್ಸ್ ಇದೆ ಅಂತಂದ್ರೆ ಅವ್ರಿಗೆ ಸಿಕ್ಸ್ಟೀನ್ತ್ಗೆ ಅಪಾಯಿಂಟ್ಮೆಂಟ್ ಸಿಕ್ತು ವೀಸಾದ. ಸೊ ಅಲ್ಲಿ ಹೋಗಿ ಅವ್ರು ಪ್ರೆಸೆಂಟ್ ಮಾಡಿ ಅವ್ರ ಪ್ರಾಜೆಕ್ಟ್ಗೆ ಏನಿದೆ ಇನ್ವಿಟೇಷನ್ ಇತ್ತು ಯು ಎಸ್ ಇಂದ. ಅದರಿಂದ ಏನಿದೆ ಭಾಳ ಈಸಿ ಆಯ್ತು. ಅಲ್ಲಿಂದ ಯು ಎಸ್ ಇಂದ ಏನಿದೆ ಎಂಬೆಸಿ ಅವರು ಇಲ್ಲಿ ಕಾಲ್ ಮಾಡಿಬಿಟ್ಟು ಅವ್ರೇನಿದೆ ಪರ್ಮಿಷನ್ ಕೊಟ್ಟರು, special emergency visa. So visa ಸಿಕ್ಕಿದ ಮೇಲೆ ಏನಿದೆ ನಮಗೆ ನಮಗೇನಿದೆ ಸೆಟ್ಲ್ ಆಯ್ತು ಮೈಂಡ್. ಇಲ್ಲ ಅಂದ್ರೆ ಟೆನ್ಷನ್ ಅಲ್ಲಿದ್ವಿ.
ಸರ್, ಈಗ ಇಷ್ಟೊಂದು ಕಾಂಪಿಟೇಷನ್ ದುನಿಯಾ ಅದ.